ನಾವ್ ಯಾರು ಸುಮ್ಮನಿರ್ಬಾರ್ದು. ಇವತ್ತವರು ಒಳಗಡೆ ಇರ್ಬೋದು, ಆದ್ರೆ ನಾವಿಲ್ಲಿ ನಮ್ಮ ಮನ್ಸಲ್ಲಿ ನಮ್ಮ ದೇವರವರು, ನಮ್ಮ ಗುಡಿ ನಾವಿಲ್ಲಿ ಕಟ್ಕೊಂಡಿದೀವಿ ದರ್ಶನ್ ಅವ್ರಿಗೆ. ಇದನ್ನ ನಾವ್ ಯಾರು ನಾವು ಮರೆಯಲ್ಲ. ಅಣ್ಣ ಇವತ್ತು ಒಳಗಡೆ ಇರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ನಾವು ಚಿತ್ರ ನಾವು ಗೆಲ್ಲಿಸ್ತೀವಿ. ಇದು ಕನ್ನಡದ ಚಲನಚಿತ್ರ ಅಂತ ಹೇಳಿ ನಮ್ಗೊಂದು ಹೆಮ್ಮೆ ಇದೆ. ಅವ್ರು ಕನ್ನಡ ಚಲನಚಿತ್ರ ಬಿಟ್ರೆ ಬೇರೆ ಯಾವ ಚಿತ್ರರಂಗಕ್ಕೂ ಅವ್ರು ಹೋಗಿಲ್ಲ. ಎಷ್ಟೇ ಅವ್ರು ತಮಿಳು, ತೆಲುಗು ಎಲ್ಲಾ ಭಾಷೆಯಲ್ಲಿ ಕರೆದ್ರು ಅವ್ರು ಹೋಗಿಲ್ಲ. ಏನಕ್ಕೆಂದ್ರೆ ಅವ್ರಿಗೆ ಕನ್ನಡ ಮೇಲಿರೋ ಅಭಿಮಾನ. ಹಾಗಾಗಿ ನಾವು ದರ್ಶನ್ ಅವ್ರನ್ನ ನಾವು ಬಿಟ್ಕೊಡೋ ಮಾತೇ ಇಲ್ಲ. ಸಮಸ್ತ ಸಿರಾ ತಾಲೂಕಿನ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ನಿಮ್ಮ ಸಂತೋಷ್ ಮಾತಾಡ್ತಾ ಇದ್ದೀನಿ. ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡಿಸೆಂಬರ್ 11ಕ್ಕೆ ನಮ್ಮ ಡೆವಿಲ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಡೆವಿಲ್ ಬಂದು ಕನ್ನಡ ಚಲನಚಿತ್ರ. ನಮ್ಮ ಡಿ ಬಾಸ್ ಅವರ ಅಭಿಮಾನಿಗಳು ತುಮಕೂರು ಜಿಲ್ಲೆ, ರಾಜ್ಯಾದ್ಯಂತ, ಈಗ ರಾಷ್ಟ್ರಾದ್ಯಂತ ಇದ್ದಾರೆ. ಎಲ್ಲ ಅಭಿಮಾನಿಗಳ ಕೋರಿಕೆ ಮೇರೆಗೆ ನಾವು ಇವತ್ತು ಈ ಸ್ಟಿಕ್ಕರ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಕನ್ನಡ ಸೇನೆ ಕರ್ನಾಟಕ ಹಾಗೂ ಡಿ ಕಂಪ್ನಿ ಮತ್ತು ದರ್ಶನ್ ಅಭಿಮಾನಿ ಬಳಗ ಸಿರಾ ವತಿಯಿಂದ ನಾವು ಈ ಸ್ಟಿಕ್ಕರ್ನ ಬಿಡುಗಡೆ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ನಮ್ಮ ತುಮಕೂರಿಂದ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ನಮ್ಮ ಧನ್ಯಾಕುಮಾರ್ ಅವರು ಬಂದಿದ್ದಾರೆ, ಸಿರಾ ಮುಖಂಡರಿದ್ದಾರೆ, ಮತ್ತು ನಮ್ಮ ಸಿರಾ ತಾಲೂಕಿನ ಎಲ್ಲ ನಮ್ಮ ದರ್ಶನ್ ಅಭಿಮಾನಿ ಬಳಗ ಮತ್ತು ಡಿ ಕಂಪ್ನಿ ಎಲ್ಲ ಸದಸ್ಯರು ಇವತ್ತು ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ನಮ್ಮ ಪೀಟರ್ ಸರ್ ಬಂದಿದ್ದಾರೆ ದುಬೈಯಿಂದ. ಇವರು ನಮ್ಮ ಕನ್ನಡಿಗರೇ, ಮೂಲತಃ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕವರು. ಇವರು ದುಬೈಲಿ ಯಾವುದೇ ಕನ್ನಡ ಚಲನಚಿತ್ರ ಬಿಡುಗಡೆ ಆದರೆ ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಇವರು ವಿತರಣೆ ಮಾಡ್ತಾರೆ. ಅಷ್ಟು ಪ್ರೀತಿ. ದರ್ಶನ್ ಅವ್ರು ದುಬೈಗೆ ಯಾವಾಗಲೇ ಹೋದ್ರು ಪೀಟರ್ ಸರ್ ಅವ್ರ ಜೊತೆ ಇದ್ದು, ಅವ್ರ ಜೊತೆ ಕಾಲ ಕಳೆದು ಅವರು ಚಲನಚಿತ್ರನ ವೀಕ್ಷಣೆ ಮಾಡ್ತಾರೆ. ದುಬೈಲಿ ಸುಮಾರು ಕನ್ನಡ ಕಾರ್ಯಕ್ರಮಗಳು ಏನೇ ಮಾಡಿದ್ರು ನಮ್ಮ ಪೀಟರ್ ಅವ್ರು ಮಾಡ್ತಾರೆ. ಅದೇ ರೀತಿ ನಮ್ಮ ಕಿರಣ್ ರೋಂಡಾಲ್ ಅಲ್ಲಿ ಬಂದಿದ್ದಾರೆ. ನಮ್ಮ ಕಿರಣ್ ಅವ್ರು ಬಂದು ಮಲೇಷ್ಯಾ ಕನ್ನಡ ಸಂಘದ ಅಧ್ಯಕ್ಷರು. ಈ ಒಂದು ಕಾರ್ಯಕ್ರಮಕ್ಕೆ ದರ್ಶನ್ ಮೇಲಿರೋ ಪ್ರೀತಿಗೆ, ನಮ್ಮ ಕನ್ನಡ ಸೇನೆ ಮೇಲಿರೋ ಪ್ರೀತಿಗೆ ಕಿರಣ್ ಅವರು ಇವತ್ತು ಪ್ರೀತಿಯಿಂದ ನಮ್ಮ ಜೊತೆ ಇದ್ದಾರೆ. ಇದೊಂದು ವಿಶೇಷವಾದ ಸಂದರ್ಭ ಅಂತಾನೆ ಹೇಳ್ಬೋದು. ಆಮೇಲೆ ಅಣ್ಣವ್ರು ಹೇಳ್ದಂಗೆ ಇವತ್ತು ನಮಗೆಲ್ಲ ತುಂಬಾ ದುಃಖ ಇದೆ. ದರ್ಶನ್ ಅಭಿಮಾನಿಗಳು ನಾವೇನಿದ್ದೀವಿ, ನಮಗೆಲ್ಲ ತುಂಬಾ ದುಃಖ ಇದೆ. ಈ ಪೋಸ್ಟರ್ನ ನಾವು ಇಷ್ಟು ಬಿಡುಗಡೆ ಇಷ್ಟು ಸಮಾರಂಭದಿಂದ ಮಾಡಬೇಕು ಅನ್ನೋ ನಮ್ದು ಉದ್ದೇಶ ಇಲ್ಲ. ಆದ್ರೆ ಇವಾಗ ಅಣ್ಣ ನಮ್ಮ ಜೊತೆ ಇಲ್ಲ. ಪ್ರಕರಣ ನ್ಯಾಯಾಲಯದಲ್ಲಿ ಇಲ್ಲಿದೆ. ದರ್ಶನ್ ಅವ್ರಿಗೆ ಒಳ್ಳೇದಾಗುತ್ತೆ, ತಾಯಿ ದುರ್ಗಮ್ಮ ಒಳ್ಳೇದ್ ಮಾಡ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಿ ಬಾಸ್.